ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಕಾರಣದಿಂದ, ಆಧ್ಯಾತ್ಮಿಕ ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂತಹ ಕಾರಣದಿಂದ ಅಥವಾ ದಾನ ಧರ್ಮಾದಿ ಇತ್ಯಾದಿ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಮನುಷ್ಯನಿಗೆ ಮುಕ್ತಿ ಲಭ್ಯ ಆಗುತ್ತೆ. ಅಂದರೆ ಅದಕ್ಕೆ ಮುಂಚಿತವಾಗಿ ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಅಂದರೆ ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ, ಪುನರಪಿ ಜನನಂ ಪುನರಪಿ ಮರಣಂ ಎಂಬತಕ್ಕಂಥ ವಿಭಾಗ ಏನಿದೆ, ಮರು ಹುಟ್ಟು, ಈ ಹುಟ್ಟಿನಿಂದ ಮುಕ್ತವಾಗ್ತಾ ಸಂದರ್ಭದಲ್ಲಿ, ಮುಕ್ತವಾಗುವ ಸಂದರ್ಭದಲ್ಲಿ ಹೆಣ್ಣು ಅಥವಾ ಗಂಡು ಮುಂದೆ ಹುಟ್ಟೋದ ರೀತಿಯಾಗಿ ಅಥವಾ ಪ್ರಾಣಿ ಪಕ್ಷಿಗಳಾಗಿ ಹುಟ್ಟದ ರೀತಿಯಾಗಿ ಮನುಷ್ಯನಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿರ್ಮಾಣವಾಗಿದ್ದಾಗ ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಆ ಒಂದು ಸ್ಥಿತಿಯಿಂದಾನೇ ಮುಕ್ತವಾಗೋದಕ್ಕೆ ಬದುಕಿದ್ದಾಗಲೇ ಯಾವ ರೀತಿಯಾಗಿ ಜೀವ ಪರಿವರ್ತನೆ ಆಗುತ್ತೆ, ಗಂಡು ಆಗೋದಿಲ್ಲ ಹೆಣ್ಣು ಆಗೋದಿಲ್ಲ, ಯಾವ ರೀತಿಯಾಗಿ ಜೀವನ ಪರಿವರ್ತನೆ ಆಗಿ ಅವರಿಗೆ ಮುಕ್ತಿ, ಮನುಷ್ಯರಿಗೆ ಮುಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯ ಮಾಡ್ತಕ್ಕಂಥ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋನ ನಾನು ಮುಂದುವರ್ಸೋದಕ್ಕೂ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮದ ಸಮಸ್ಯೆಗಳಿಗೆ, ವಾಮಾಚಾರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಪೌಡರನ್ನು ಆರ್ಡರ್ ಮಾಡಲು 6364205078 ಈ ನಂಬರ್ಗೆ ಆರ್ಡರ್ ಮಾಡ್ಬೋದು, ಕರೆ ಮಾಡಿ. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು, ಸಮಸ್ಯೆಗಳು ಇತ್ಯಾದಿ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟೆ ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋದಲ್ಲಿ ಮುಂದುವರಿಯೋಣ. ಯಾವಾಗ ಮನುಷ್ಯ ಸಕಾರಾತ್ಮಕ ಆಚರಣೆಯನ್ನು ಮಾಡುತ್ತೆ ಅಂಥ ಸಂದರ್ಭದಲ್ಲಿ ಆ ಮನುಷ್ಯನ ಜೀವನದ ಸುತ್ತ ಮೊದಲನೇದಾಗಿ ತಗೊಳ್ಳಿ, ಯಾವ ಕುಟುಂಬದಲ್ಲಿ ಯಾವೊಬ್ಬ ಮನುಷ್ಯರು ಇರ್ತಾರೆ ಆ ಮನುಷ್ಯರಿಗೆ ವೈರಾಗ್ಯ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ವೈರಾಗ್ಯ ಎಂಬತಕ್ಕಂಥದ್ದು ಹೇಗೆ ಪ್ರಾಪ್ತಿಯಾಗತ್ತೆ? ಮನೆಯಲ್ಲಿ ಇರ್ತಕ್ಕಂಥ ಸಹಜೀವಿಗಳು ಅಂದರೆ ಯಾವುದೇ ಸಂಬಂಧಗಳಾಗಲಿ, ತಂದೆ ತಾಯಿ, ಅಕ್ಕ ತಂಗಿ, ಹೆಂಡತಿ, ಅತ್ತಿಗೆಯರು, ನಾದಿನಿಯರು, ಒಂದು ಚಿಕ್ಕಪ್ಪ ದೊಡ್ಡಪ್ಪ, ಯಾರೇ ಆಗಿರಲಿ, ಯಾವುದೇ ಸಂಬಂಧಗಳಾಗಿರಲಿ, ಆ ದೇಹದಲ್ಲಿರುವ ಜೀವಗಳ ಕರ್ಮಫಲಗಳು ಭೂಮಿಯಲ್ಲಿ ಬಾಕಿ ಇದ್ದರೆ ಅಥವಾ ಬಾಕಿ ಇಲ್ಲದಿದ್ದರೆ ಅಂತಹ ಸಂದರ್ಭದಲ್ಲಿ ಅವುಗಳಲ್ಲಿ ಏನಾದರೂ ಇಚ್ಛೆ ಇತ್ತು, ಕರ್ಮಫಲಗಳು ಮುಗ್ದಿತ್ತು, ಅವುಗಳಲ್ಲಿ ಇಚ್ಛೆ ಇತ್ತು, ಆ ಕಾರಣದಿಂದ ಮುಂದಿನ ಜನ್ಮಕ್ಕೆ ಅವು ಬರಲಿಕ್ಕೆ ರೆಡಿ ಇರ್ತಾ ಅಥವಾ ಮುಂದಿನ ಜನ್ಮಕ್ಕೆ ಹೋಗಲಿಕ್ಕೆ ರೆಡಿ ಇರ್ತಾ. ಇನ್ನು ಕೆಲವರು ಇರ್ತಾರೆ, ಕರ್ಮಫಲಗಳು ಮುಗ್ದಿರೋದಿಲ್ಲ, ಅವರ ಕರ್ಮಗಳು ಬಾಕಿ ಇರ್ತವೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಯಾವ ಜೀವ ಪರಿವರ್ತನೆ ಆಗುತ್ತೆ ಅಂತಹ ಮೂಲ ಮಟ್ಟದಲ್ಲಿ ಈ ಒಂದು ಸಂಬಂಧಗಳು ಎಂಬತಕ್ಕಂಥದ್ದೇನಿದೆ ಅದು ದೂರ ಆಗ್ತವೆ. ಕಾರಣ ಏನು ಬೇಕಾದರೂ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಿಷಯಗಳಾಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಸುಳ್ಳು ಹೇಳ್ತಕ್ಕಂಥದ್ದು, ಮೋಸ ಮಾಡ್ತಕ್ಕ, ಏನೇ ಬೇಕಾದರೂ ಕಾರಣ ಆಗಿರ್ಬೋದು. ಇದನ್ನು ಹೇಳಲಿಕ್ಕೆ ಹೋದರೆ ಒಂದು ದಿನ ಆಗತ್ತಿದೆ. ಹಾಗಾಗಿ ಯಾವುದೇ ಕಾರಣಗಳಿರ್ಬೋದು, ಆ ಕಾರಣಕ್ಕೆ ನಿಮ್ಮ ಹತ್ತಿರದ ಸಂಬಂಧಗಳು ಏನಿದೆ ಅದು ದೂರವಾಗತ್ತೆ. ಯಾರು ಕರ್ಮ ಬಾಕಿ ಇರ್ತಾರೆ ಮತ್ತು ಮರು ಜನ್ಮವನ್ನು ಪಡೀಲಿಕ್ಕೆ ಇರ್ತಾರೆ, ಇಚ್ಛೆಗಳಿರ್ತಾವೆ ಅವರಲ್ಲಿ ಇನ್ನು, ಅಂತಹವರು ನಿಮ್ಮಿಂದ ದೂರ ಆಗ್ತಾರೆ. ಅದೇ ನಿಮಗೆ ಸಮನಾಗಿರ್ತಕ್ಕಂತಹ ಜೀವಿಗಳು ಯಾವಾರು ಇದ್ದರೆ ಅವು ನಿಮ್ಮ ಜೊತೆಗಿರ್ತವೆ. ಇದನ್ನು ಗಮನಿಸಬೇಕು. ಅದರಿಂದಾಗಿ ಮನುಷ್ಯರಲ್ಲಿ ಒಳ್ಳೆಯವರು ಕೆಟ್ಟವರು ಈ ರೀತಿಯಾಗಿ ಡಿವೈಡ್ ಮಾಡಬಾರ್ದು. ಬದಲಿಗೆ ಅವರ ಆಚರಣೆಗಳಿಗೆ ಅನುಸಾರವಾಗಿ ಜೀವಸ್ಥಿತಿಯನ್ನು ನೀವು ನೋಡಬೇಕಾಗತ್ತೆ. ಯಾಕೆ ಆ ಜೀವಸ್ಥಿತಿಯನ್ನು ನೀವು ನೋಡಬೇಕಾಗತ್ತೆ ಅಂದರೆ, ಅವರು ಭೂಮಿ ಮೇಲೆ ಉಳಿಬೇಕಂದ್ರೆ ನಿಮ್ಮಿಂದ ಡಿವೈಡ್ ಆಗಲೇಬೇಕು. ಪುನರಪಿ ಜನ್ಮವನ್ನು ಪಡಿಬೇಕಂದ್ರೆ ನಿಮ್ಮಿಂದ ಡಿವೈಡ್ ಆಗಬೇಕು. ನಿಮ್ಮ ಜೊತೆಗಿದ್ದರೆ ನೀವು ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದ್ತೀರ, ಅವರು ಕೂಡ ಹೊಂದಬೇಕಾಗತ್ತಲ್ವ. ಆ ಕಾರಣದಿಂದ ಅವರ ಒಂದು ಗುರಿ, ಅವರ ಒಂದು ದಾರಿ, ಅವರ ಒಂದು ಮಾರ್ಗ ಬೇರೆ, ನಿಮ್ಮ ಗುರಿ ನಿಮ್ಮ ಮಾರ್ಗ ಬೇರೆ. ಹಾಗಾಗಿ ನಿಮ್ಮ ಸಂಬಂಧಗಳಲ್ಲಿ ಯಾವುದೇ ಕಾರಣ ಇರ್ಬೋದು, ನೀವು ಡಿವೈಡ್ ಆಗ್ತೀರಂದರೆ ಬದಲಾಗ್ತೀರಾ. ಮನಸ್ತಾಪಗಳಾಗಿರ್ಬೋದು, ಯಾವುದೇ ಕಾರಣ ಆಗಿರ್ಬೋದು. ಇದರಿಂದ ಸಂಬಂಧಗಳು ದೂರ ಆಗ್ತವೆ. ಮೂಲ ವೇದಿಕೆಯಲ್ಲಿ ಗಮನಿಸಿ. ನಂತರದಲ್ಲಿ ಆಸ್ತಿ ಪಾಸ್ತಿ ಇತ್ಯಾದಿ, ಹಣ, ಹೆಂಡತಿ ಅಥವಾ ಗಂಡ, ಮಕ್ಕಳು ಇತ್ಯಾದಿ ಯಾವುದೇ ರೀತಿಯಾದಂಥ ಸ್ಥಾನಮಾನ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಯಾವುದೇ ಸಂಬಂಧಗಳಿದ್ದರೂ ಕೂಡ, ಸಂಬಂಧಗಳು ಬೇಡ, ಈಗ ಕೀರ್ತಿ ಪ್ರತಿಷ್ಠೆ ಇತ್ಯಾದಿ ಇಂತಹ ಯಾವುದೇ ಅಂಶಗಳಿದ್ದರೂ ಕೂಡ ಅದು ಆ ಮನುಷ್ಯನ ಜೊತೆಗೆ ಕನೆಕ್ಟಿವಿಟಿ ಇರುತ್ತೆ, ಆದರೆ ಮನುಷ್ಯನಾಗಿರೋದಿಲ್ಲ. ಮನುಷ್ಯನಾಗಿರ್ತಕ್ಕಂತಹ ಯಾವುದೇ ಸ್ನೇಹಿತ ವರ್ಗ, ಪರಿಚಯ ವರ್ಗ, ಕುಟುಂಬ ವರ್ಗ, ರಕ್ತ ಸಂಬಂಧಗಳು ಇವೆಲ್ಲ ಏನಾಗ್ತವೆ, ನಿಮ್ಮ ಜೊತೆ ಹೋಲಿಕೆ ಆಗದಿರ್ತಕ್ಕಂಥ ಜೀವಿಗಳು ದೂರ ಆಗ್ತವೆ. ಇದು ವೈರಾಗ್ಯ ಒಂದು. ಇನ್ನೊಂದು, ಯಾವುದು ನಿಮ್ಮ ದೇಹಕ್ಕೆ ಜೊತೆಗಿಲ್ಲ, ಆದರೆ ನಿಮ್ಮ ಜೊತೆಗೆ ಕನೆಕ್ಟಿವಿಟಿ ಇದೆ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣ, ಆಸ್ತಿ ಅಥವಾ ಸ್ಥಾನಮಾನ ಇತ್ಯಾದಿಗಳು ಏನು ಅಂಶಗಳಿರ್ತವೆ, ಇವು ನಿಮ್ಮ ಜೊತೆ ಕನೆಕ್ಟಿವಿಟಿ ಇರ್ತಕ್ಕಂಥದ್ದು, ಅದು ಕೂಡ ಯಾವುದಾದ್ರೂ ಕಾರಣಾಂತರದಲ್ಲಿ ನಿಮ್ಮಿಂದ ದೂರ ಆಗ್ತವೆ ಅಥವಾ ನೀವು ಅದನ್ನು ತ್ಯಜಿಸ್ತಕ್ಕಂಥದ್ದಾಗತ್ತೆ. ಈ ರೀತಿಯಾಗಿ ದೇಹರೂಪದ ಮತ್ತು ದೇಹಕ್ಕೆ ಸಂಬಂಧಪಟ್ಟಂಥ ವಿಷಯಗಳ ರೂಪದಲ್ಲಿ ವೈರಾಗ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದು ನೋವಿನಿಂದಾನೇ ಕೂಡಿರ್ತಕ್ಕಂಥದ್ದಿರುತ್ತೆ. ಬದಲಿಗೆ ಸುಖದಿಂದಿದ್ದಂತಹ ಪಕ್ಷದಲ್ಲಿ ಅದು ಕೆಲ ಸಮಯದಲ್ಲಿ ಜೀವ ತನ್ನಿಂದ ತಾನೇ ಅಂಥ ವಿಷಯಗಳನ್ನು ತ್ಯಜಿಸುತ್ತೆ, ಆ ಒಂದು ಸಕಾರಾತ್ಮಕ ಸ್ಥಿತಿ ಲಭ್ಯವಾದರೆ. ಇಲ್ಲ, ಆ ಜೀವ ಕರ್ಮಫಲಗಳನ್ನು ಕಳೆದುಕೊಂಡಿದೆ, ಆಧ್ಯಾತ್ಮಿಕದಲ್ಲಿ ಪ್ರಗತಿಯಲ್ಲಿದೆ, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ ಇದೆ. ಈ ಮುಕ್ತಿ ಎಂಬತಕ್ಕಂಥದ್ದು ಏನಂದರೆ ನೀವು ಸತ್ತೋಗೋದಿಲ್ಲ, ಬದಲಿಗೆ ಇಲ್ಲಿಂದ ಪರಿವರ್ತನೆ ಆಗ್ತೀರಷ್ಟೇ. ಮುಕ್ತಿ ಅಂದರೆ ಇಷ್ಟೇ. ಎಲ್ಲ ಭಯ ಪಡ್ತಾರೆ, ಮುಕ್ತಿ ಅಂದರೆ ಓ ಸತ್ತೋಗೋದು, ಮುಗ್ದೇ ಹೋಗ್ಬಿಡುತ್ತೆ, ನಾ ಆ ಆತ್ಮದ ರೂಪದಲ್ಲಿ ಹೋಗಿ ಭಗವಂತನಲ್ಲಿ ಲೀನ ಆಗೋದು, ಅದರಿಂದಾಗಿ ಮುಕ್ತಾಯ ಆಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಮುಕ್ತಿಗೆ ಹೋಗೋದಿಲ್ಲ, ಭಕ್ತಿ ಆಚರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಹೆದರ್ಕೊಂಡು ಸತ್ತೋಗ್ಬಿಡ್ತೀವಿ, ನಮ್ಮ ಅಧ್ಯಯನ ಮುಗ್ದೋಗ್ಬಿಡುತ್ತೆ, ನಮ್ಮ ಸ್ಥಿತಿನೇ ನಷ್ಟವಾಗ್ಬಿಡುತ್ತೆ. ಈ ರೀತಿಯಾಗಿಲ್ಲ, ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ ಈ ರೀತಿಯಾಗಿದೆ. ಭಗವಂತನ ಜೊತೆ ಇರ್ಬೋದು, ಭಗವಂತ ಅನ್ಯ ಲೋಕಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಮಾಡಿರ್ತಾರಲ್ಲ ಅಲ್ಲಿ ಇರ್ಬೋದು, ಅಥವಾ ನಿಮ್ಮ ಇಚ್ಛೆ ಅನುಸಾರವಾಗಿ ಬೇರೆ ಬೇರೆ ಲೋಕಗಳಿಗೆ ಹೋಗ್ಬೋದು. ಮುಕ್ತಿ ಅಂದರೆ ಇಷ್ಟೇ. ಇಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ, ರೋಗ ರುಜಿನಿ, ಸಾವು ನೋವು, ಭಾವನೆ, ಕಷ್ಟ ಸುಖ, ಹಣ ಆಸ್ತಿ, ವ್ಯಾಪಾರ, ಉದ್ಯಮ, ಸ್ಥಾನಮಾನ ಇತ್ಯಾದಿ ಏನಿದೆ ಇಂಥದ್ರೆಲ್ಲ ಈ ಜಾಗಕ್ಕೆ ಸಂಬಂಧಪಟ್ಟಂತೆ, ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮುಕ್ತರಾಗೋದಷ್ಟೇ. ಬದಲಿಗೆ ನಿಮ್ಮ ಆತ್ಮ ಅವಿನಾಶಿ, ನಷ್ಟ ಆಗೋದಿಲ್ಲ. ಇದನ್ನು ನೀವು ಗಮನಿಸಿ. ಹೀಗೆ ಯಾರು ಈ ರೀತಿಯಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದುತ್ತಾರೆ ಅಂತ ಸಂದರ್ಭದಲ್ಲಿ ಭೂಲೋಕದಲ್ಲಿ ಇರ್ತಕ್ಕಂತಹ ದೇಹವರ್ಗದಿಂದ ಮತ್ತು ಆ ದೇಹಕ್ಕೆ ನಿಮಗೆ ಜೊತೆಗೆ ಅಂಟ್ಕೊಂಡಿರ್ತಕ್ಕಂಥ ವಿಷಯಗಳಿಂದ ನೀವು ವೈರಾಗ್ಯವನ್ನು ಪಡೀತೀರ. ಕಾರಣ ಏನೇ ಘಟನೆಗಳು ಬೇಕಾದರೂ ಭಿನ್ನ ಭಿನ್ನ ರೀತಿಯಾಗಿ ಸಾಕಷ್ಟು ಸಾವಿರಾರು ಜನ, ಕೋಟ್ಯಾಂತರ ಜನರಿಗೆ ಭಿನ್ನ ಭಿನ್ನ ರೀತಿಯಾದಂಥ ಘಟನೆಗಳು ನಡೀತಾವೆ. ಒಂದು ನೋವಿನಿಂದಾನೇ ಕೂಡಿರುತ್ತೆ, ಮತ್ತೊಂದು ಆ ಜೀವ ಜಾಗೃತಿ ಆದರೆ ತನ್ನಿಂದ ತಾನೇ ತ್ಯಜಿಸುತ್ತದೆ. ಈ ಮೋಹ, ಬಂಧನ, ಭಾವನೆ ಇತ್ಯಾದಿ ಎಲ್ಲ ಏನಿರ್ತಾವೆ ಅದನ್ನು ಜೀವ ಜಾಗೃತಿಯಾಗಿದ್ದರೆ, ಸ್ವಲ್ಪ ಅಧಿಕವಾಗಿ ಜಾಗೃತಿಯಾಗಿದ್ದರೆ ಅದಕ್ಕೆ ನೋವು ಬಾಧೆಗಳಾಗೋದಿಲ್ಲ, ಬದಲಿಗೆ ಅದು ತ್ಯಜಿಸಿ ಬಿಡುತ್ತೆ. ಈ ದೇಹ ಎಂಬತಕ್ಕಂಥದ್ದು ತಾತ್ಕಾಲಿಕ, ಈ ಹೊದಿಕೆಯನ್ನು ನಾನು ಒದ್ದಿರೋದು ನನ್ನ ಆತ್ಮಕಲ್ಯಾಣಕ್ಕೆ, ಮುಂದಿನ ಲೋಕಗಳ ಪ್ರಯಾಣಕ್ಕೆ ಶಕ್ತಿಯನ್ನು ಪಡೆಯಲು ಎಂಬ ಕಾರಣಕ್ಕೆ ಏನು ಮಾಡುತ್ತೆ, ಅದೆಲ್ಲ ಯಾವುದೇ ನೋವುಗಳು ಬಾಧೆಗಳಿಲ್ಲದೆ ಕೂಡ ತ್ಯಜಿಸ್ತಕ್ಕಂಥದ್ದಾಗತ್ತೆ. ಇದು ನಿಮಗೆ ಗೊತ್ತಾಯ್ತು. ಈಗ ವೈರಾಗದ ವೇದಿಕೆ ಅಂದಾಗ ಏನಾಯಿತು? ಯಾರ ಜೊತೆಗೂ ಕೂಡ ಕರ್ಮಬಂಧನಗಳಿಲ್ಲ, ಯಾವ ವಿಷಯದಲ್ಲೂ ಕೂಡ ನಿಮಗೆ ಇಚ್ಛೆಗಳಿಲ್ಲ. ಒಂದು ಕರ್ಮಬಂಧನಗಳಿಂದ ಮುಕ್ತ ಆದ್ರಿ, ಇಚ್ಛೆಗಳಿಂದ ಮುಕ್ತ ಆದ್ರಿ. ಇಂಥ ಸಂದರ್ಭದಲ್ಲಿ ಏನಾಯಿತು? ನೀವು ಸ್ತ್ರೀಯರಾಗಿದ್ದರೂ ಕೂಡ ಪುರುಷ ಆಗ್ತಕ್ಕಂಥ ಅಥವಾ ಸ್ತ್ರೀನೇ ಆಗ್ತಕ್ಕಂಥ ಮರು ಜನ್ಮವನ್ನು ಪಡಿತಕ್ಕಂತಹ ಆ ಒಂದು ಜೀವದ ಸ್ಥಿತಿ ಏನಿದೆ ಅದು ಅರಳಿದ ಹೂವಂತೆ ಇದ್ದಿದ್ದು ಮೊಗ್ಗಿನಂತಾಗತ್ತೆ ಅಲ್ವಾ? ಹಾಗೆ ಗಂಡು ಯಾರಿರ್ತಾರೆ ಆ ಮನುಷ್ಯ ಗಂಡಾಗಿ ಹುಟ್ಟತಕ್ಕಂಥದ್ದಾಗಿರ್ಬೋದು ಅಥವಾ ಹೆಣ್ಣಾಗಿ ಹುಟ್ಟತಕ್ಕಂಥದ್ದಾಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಹೆಣ್ಣು ಆಗೋದಿಲ್ಲ, ಗಂಡು ಆಗೋದಿಲ್ಲ, ಅದೇನಾಗುತ್ತೆ? ಮೊಗ್ಗಿನಂತಾಗತ್ತೆ. ಈ ಕಾರಣದಲ್ಲಿ ಗಮನಿಸಿ, ಯಾವ ಕಾರಣದಲ್ಲಿ ಈಗ ಯಾವುದೇ ಒಂದು ರೀತಿಯಾಗಿ ಒಂದು ಸಸ್ಯಕಾಶಿಯನ್ನು ನೀವು ಬೆಳಿಬೇಕು ಅಂತ ಇಟ್ಕೊಳ್ಳಿ. ಅದರಲ್ಲಿ ತಳಿಗಳನ್ನು ನೋಡಿದ್ರೆ ಅದರಲ್ಲಿ ಗಂಡು ತಳಿ ಅಥವಾ ಹೆಣ್ಣು ತಳಿ ಎಂಬತಕ್ಕಂಥದ್ದನ್ನು ಈ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತೇವೆ. ಆದರೆ ಇದರಲ್ಲಿ ಮನುಷ್ಯ ಗಂಡು ಅಥವಾ ಹೆಣ್ಣು ಎಂಬತಕ್ಕಂಥ ಆ ಒಂದು ಜೀವ ಏನಿರುತ್ತೆ ಅದರಲ್ಲಿ ಯಾವ ರೀತಿಯಾಗಿರೋದಿಲ್ಲ. ಪುರುಷತ್ವ, ಸ್ತ್ರೀತತ್ವ ಅಥವಾ ಈ ಒಂದು ನಪುಂಸಕತ್ವ, ಈ ಪುರುಷ ಸ್ತ್ರೀ ನಪುಂಸಕತ್ವ, ಈ ಮೂರು ರೀತಿಯಾಗಿ ಹುಟ್ಟತಕ್ಕಂತಹ ಸ್ಥಿತಿಯನ್ನು ಏನು ಜೀವಗಳಲ್ಲಿರುತ್ತೆ ಆ ಒಂದು ಅಂಶಗಳು ನಷ್ಟವಾಗ್ತಾ. ಏನು ಜೀವ ಯಾವ ಇಚ್ಛೆ ಅನುಸಾರವಾಗಿ ಸ್ತ್ರೀಯಾಗಿ ಹುಟ್ಟಬೇಕಂದ್ರೆ ಅದರದೇ ರೀತಿಯಾದಂಥ ಜೀವರಚನೆ ಆಗುತ್ತೆ. ಪುರುಷನಾಗಬೇಕಂದ್ರೆ ಅದೇ ರೀತಿಯಾದಂಥ ಜೀವರಚನೆ. ಅದಕ್ಕೆ ನೋಡಿ, ಹೆಣ್ಮಕ್ಳಿಗೆ ಗಡ್ಡ ಇಲ್ಲ, ಗಂಡು ಮಕ್ಕಳಿಗೆ ಹೆಣ್ಮಕ್ಳ ರೀತಿಯಾಗಿ ಮುಖ ಇಲ್ಲ, ಗಡ್ಡ ಬರುತ್ತೆ ಅಲ್ವಾ? ಆ ರೀತಿಯಾಗಿ ಒಂದು ಜೀವ ಒಳಗಿನಿಂದಾನೇ ರಚನೆ ಆಗಿಬಿಡುತ್ತೆ. ಇನ್ನು ಕೆಲವು ನಪುಂಸಕತ್ವದ ಸ್ಥಿತಿ ಇರುತ್ತೆ, ಹೆಣ್ಣು ಅಲ್ಲ ಗಂಡು ಅಲ್ಲ, ಆ ರೀತಿಯಾದಂಥ ಒಂದು ಸ್ಥಿತಿ ಇರುತ್ತೆ. ಅಂದರೆ ಜೀವ ಯಾವುದನ್ನು ಬಯಸುತ್ತೆ, ಆ ಒಂದು ಆಹಾರ ಹೇಗೋ ಹಾಗೆ ಮನಸ್ಸು ರಚನೆ ಆಗುತ್ತೆ, ಮನುಷ್ಯನಲ್ಲಿ ವಿಷಯ ಹೇಗೋ ಹಾಗೆ ಜೀವ ರಚನೆ ಆಗುತ್ತೆ. ಆ ರೀತಿಯಾಗಿ ಎಲ್ಲ ವಿಷಯಗಳಿಂದ ಮುಕ್ತ ಆಗೋ ಕಾರಣದಿಂದ ಏನಾಗುತ್ತೆ, ಪುರುಷನ ಜೀವನೂ ಇರೋದಿಲ್ಲ, ಸ್ತ್ರೀನ ಜೀವನೂ ಇರೋದಿಲ್ಲ, ನಪುಂಸಕದ ಜೀವನೂ ಕೂಡ ಅದರಲ್ಲಿ ಇರೋದಿಲ್ಲ. ಏನಾಗುತ್ತೆ, ಒಂದು ರೀತಿಯಾಗಿ ಸೂಕ್ಷ್ಮವಾಗಿ ಪ್ರಕಾಶಮಾನವಾಗಿ ಅದು ಈ ಒಂದು ಆತ್ಮದ ಆವರಣ ಏನಾಗಿತ್ತು, ಆ ಆತ್ಮದ ಆವರಣದಲ್ಲಿ ಯಾವುದೇ ರೂಪಗಳನ್ನು ಇಟ್ಕೊಳ್ಳೋದಿಲ್ಲ. ಸ್ತ್ರೀ ಪುರುಷ ನಪುಂಸಕ ಈ ಮೂರು ಸ್ಥಿತಿಯನ್ನು ಇಟ್ಕೊಳ್ಳೋದಿಲ್ಲ. ಬದಲಿಗೆ ನೀವು ಗಮನಿಸಿ, ಯಾವುದೋ ಒಂದು ಕೋಸನ್ನು ನೀವು ತಗೊಂಡ್ರಿ, ಕೋಸನ್ನು ತಗೊಂಡ್ರೆ ಹಲವಾರು ಎಳೆಗಳಿರ್ತವೆ, ಅದು ಬೇಡ. ಸೇಬು ತಗೊಂಡ್ರಿ, ನೀವೊಂದು ಸೇಬನ್ನು ತಗೊಂಡ್ರೆ ಅದರ ಮೇಲಿನ ಹೀಗೆ ಸಿಪ್ಪೆಯನ್ನು ತೆಗೆದ್ರೆ ಹೇಗೆ ಅದು ಸೇಬಿನ ಒಳಭಾಗ ಬಿಳಿ ಭಾಗ ನಿಮಗೆ ಕಾಣಿಸುತ್ತೆ. ಅದೇ ರೀತಿಯಾಗಿ ಆತ್ಮಕ್ಕೆ ಆವರಣ ಎಂಬತಕ್ಕಂಥದ್ದು ಏನಿರುತ್ತೆ ಅದು ಜೀವ. ಆ ಜೀವ ಸ್ತ್ರೀ ಪುರುಷ ನಪುಂಸಕತ್ವ ಈ ಮೂರನ್ನು ಕಳೆದುಕೊಂಡು ಕೇವಲ ಲೇಯರ್ ಆಗಿರುತ್ತೆ. ಅಂದರೆ ಒಂದು ಅಲೆಯಂತೆ ಇರುತ್ತೆ, ಒಂದು ತೆಳುವಿನ ಪ್ರಕಾಶಮಾನ ಸ್ಥಿತಿಯಂತೆ ಇರುತ್ತೆ. ಅದರ ನಂತರದಲ್ಲಿ ಏನಾಗೋಗುತ್ತೆ, ಈಗ ದೀಪ ಬೆಳಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಏನೋ ನಿಮ್ಗೆ ಗೊತ್ತಾಗುತ್ತೆ, ಅದರಲ್ಲಿ ಎಣ್ಣೆ ಖಾಲಿಯಾಗಿದೆ, ಪೆಟ್ರೋಲು ಡೀಸೆಲ್ಲು ಸೀಮೆಣ್ಣೆನೋ ಅಥವಾ ಹರಳೆಣ್ಣೆನೋ ಯಾವುದೋ ಒಂದು ಎಣ್ಣೆ ಖಾಲಿಯಾಗಿದೆ. ಆ ಸಂದರ್ಭದಲ್ಲಿ ದೀಪ ಬತ್ತಿ ಹೋಗ್ತಕ್ಕಂಥದ್ದಿರುತ್ತೆ. ಆ ಬತ್ತಿ ಹೋದರೆ ಏನಾಗುತ್ತೆ, ಯಾವ ರೀತಿಯಾಗಿ ಬತ್ತಿ ಹೋಗುತ್ತೆ, ಕ್ರಮೇಣ ಸಣ್ಣ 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 ಬೆಳಗ್ತಾ ಬೆಳಗ್ತಾ ಕೊನೆಗೆ ಕಾಣಿಸೋದೇ ಇಲ್ಲ. ಅದೇ ರೀತಿಯಾಗಿ ಈ ಜೀವ ಕೂಡ ಪುರುಷನಾಗಲಿ ಸ್ತ್ರೀಯಾಗಲಿ ಆ ದೇಹದಲ್ಲಿ ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ಹೆಚ್ಚಾಗಿ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇನ್ನು ಜನ್ಮವನ್ನು ಹೊಂದೋದಿಲ್ಲ ಎಂಬತಕ್ಕಂಥದ್ದು ಖಚಿತವಾದ ಸ್ಥಿತಿಯಂತೆ ಅದು ಹಂತ ಹಂತವಾಗಿ ಪರಿವರ್ತಿತವಾಗ್ತಾ ಹೋಗುತ್ತೆ. ಯಾವಾಗ ಮೇಜರ್ ಅಂದರೆ ಮೂಲ ಸ್ಥಿತಿಗೆ ಬಂದ್ಬಿಡುತ್ತೆ, ಇನ್ನೇನು ಈ ಜನ್ಮ ಇಲ್ಲವೇ ಇಲ್ಲ, ಇನ್ನು ಭೂಮಿ ಮೇಲೆ ಸ್ತ್ರೀ ಆಗಲಿ ಪುರುಷ ಆಗಲಿ ಪ್ರಾಣಿ ಪಕ್ಷಿ ಜೀವಜಂತು ಆಗಲಿ ಯಾವುದು ಜನ್ಮನೇ ಇಲ್ಲ ಅಂದಾಗೆ ಆ ಜನ್ಮಕ್ಕೆ ಬೇಕಾಗಿರ್ತಕ್ಕಂತಹ ಈ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರದ ಚಕ್ರಗಳು, ಆ ಪುರುಷನ ಸ್ಥಿತಿ, ಸ್ತ್ರೀಯ ಸ್ಥಿತಿ ಇಂಥದ್ದು ಯಾವುದೂ ಇರೋದಿಲ್ಲ. ಅದೆಲ್ಲ ಕೂಡ ಮುಕ್ತವಾಗಿ ಏನಾಗ್ಬಿಡುತ್ತೆ, ಆತ್ಮಕ್ಕೆ ಒಂದು ರೀತಿಯಾಗಿ ಒಂದು ಲೇಯರ್ ರೀತಿಯಾಗಿ ಆವರಣದ ರೀತಿಯಾಗಿ ಇರುತ್ತೆ. ಅದರ ನಂತರದಲ್ಲಿ ಆ ಜೀವ ಬಿಡುಗಡೆಯನ್ನು ಹೊಂದತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಈ ಒಂದು ಮರಣ ಅಂತ ನೀವು ಕರಿತೀರ, ಸಾಮಾನ್ಯ ಜನಕ್ಕೆ ಅದು ಮರಣ, ಆದರೆ ಆಧ್ಯಾತ್ಮಿಕ ಜನಕ್ಕೆ ಅದು ಪರಿವರ್ತನೆ. ಭೂತತ್ವದಿಂದ ಪಂಚತತ್ವದಿಂದ, ಭೂತತ್ವ ಅಲ್ಲ, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಸ್ಥಿತಿ. ಆ ಬದಲಾಗ್ತಕ್ಕಂಥ ಸ್ಥಿತಿಯಲ್ಲಿ ಈ ದೀಪದ ಬೆಳಕು ಹೇಗೆ ನಿಧಾನವಾಗಿ ಬೆಳಗಿ ಲೀನವಾಗುತ್ತೋ, ಅದು ಕಾಣಿಸೋದಿಲ್ಲ, ಡಿಸಪಿಯರ್ ಆಗುತ್ತೋ, ಅದೇ ರೀತಿಯಾಗಿ ಲೇಯರ್ ಕೂಡ ಈ ಒಂದು ಆತ್ಮದ ಆವರಣವಾಗಿ ಇರ್ತಕ್ಕಂತಹ ಆತ್ಮದ ಆವರಣ ಏನಾಗುತ್ತೆ, ಅದು ಡಿಸಪಿಯರ್ ಆಗುತ್ತೆ, ಅಂದರೆ ಮಾಯವಾಗುತ್ತೆ, ಅದು ಇರೋದಿಲ್ಲ. ಯಾವಾಗ ಆತ್ಮ ಪ್ರಕಾಶಮಾನವಾಗಿ ಉಳಿಯುತ್ತೆ, ಆಗ ನಂತರದ ಲೋಕಗಳಿಗೆ ತೆರಳಲು ಅದು ಯೋಗ್ಯವಾಗುತ್ತೆ. ಅದಕ್ಕೆ ಬೇಕು ಅಂದರೆ, ಆತ್ಮಕ್ಕೆ ಬೇಕಂದರೆ ಅಲ್ಲಿನ ಲೋಕಗಳಿಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರ ಇತ್ಯಾದಿಯನ್ನು ಅದು ಪ್ರಕಟಗೊಳಿಸ್ಕೊಳ್ಳುತ್ತೆ, ತನ್ನ ಇಚ್ಛೆಯಂತೆ ಪ್ರಕಟಗೊಳಿಸ್ಕೊಳ್ಳುತ್ತೆ. ಇಲ್ಲಿ ಈ ಒಂದು ಜೀವ ಎಂಬತಕ್ಕಂತಹ ಸ್ಥಿತಿ ಏನಿರುತ್ತೆ, ಸಂಕಲ್ಪಗಳ ಮೂಲಕ ರಚನೆ ಆಗ್ತಕ್ಕಂಥದ್ದು, ಅದೆಲ್ಲ ಕೂಡ ಖಾಲಿಯಾಗಿರುತ್ತೆ, ಯಾವ ವಿಷಯಗಳು ಇರೋದಿಲ್ಲ. ಆ ವಿಷಯಗಳು ಮನುಷ್ಯನಲ್ಲಿ ಬದಲಾದಂತೆ ಬದಲಾದಂತೆ ಕೂಡ ಅದು ಕ್ರಮೇಣ ಶುದ್ಧ ಒಂದು ಬಿಳಿ ಪೇಪರ್, ನೀವು A4 size sheet ಹೇಗೆ ನೋಡ್ತೀರೋ ಹಾಗೆ ಶುದ್ಧವಾಗಿರ್ತಕ್ಕಂತಹ ಜೀವದ ಸ್ಥಿತಿಯಾಗಿರುತ್ತೆ. ಅದರಲ್ಲಿ ಏನೂ ಲೇಖನ ಇಲ್ಲ, ಯಾವ ವಿಷಯಗಳು ಇಲ್ಲ, ಯಾವ ಸಂಕಲ್ಪಗಳು ಇಲ್ಲ, ಯಾವ ಇಚ್ಛೆಗಳು ಇಲ್ಲ. ಈ ರೀತಿಯಾಗಿ ಅದು ಬದಲಾದಾಗ ಏನಾಗುತ್ತೆ, ಆತ್ಮಸ್ವರೂಪಕ್ಕೆ ಅದು ಪ್ರಕಾಶಿತವಾಗುತ್ತೆ. ಆದಾಗ್ಯೂ ಕೂಡ ಇನ್ನೂ ಕೂಡ ನಾನು ಜೀವರೂಪದಲ್ಲೇ ಆತ್ಮದ ಜೊತೆಗಿದ್ದು ನಾನು ಮೇಲಿನ ಲೋಕಗಳಿಗೆ ಹೋಗ್ತೀನಿ ಅಂದ್ರೂ ಕೂಡ ಅಷ್ಟೇ, ಆ ಜೀವ ಸಂಪೂರ್ಣವಾಗಿ ಶುದ್ಧವಾಗಿರುತ್ತೆ. ಸ್ತ್ರೀ ಪುರುಷ ನಪುಂಸಕ ಈ ಮೂರು ಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಈ ರೀತಿಯಾಗಿ ಮನುಷ್ಯ ಬದುಕಿದ್ದಾಗಲೇ ಅವರ ಚಕ್ರಗಳ ಜಾಗೃತಿ ಜಾಗೃತಿ ಜಾಗೃತಿಯಂತೆ ಜೀವಗಳಲ್ಲೂ ಕೂಡ ಆಯಾ ದೇಹದ ಜೀವಗಳಲ್ಲೂ ಕೂಡ ಈ ಪರಿವರ್ತನೆ ಆಗ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಮುಕ್ತಿಯನ್ನು ಪಡೆಯಲು ಸಾಧ್ಯ. ಅದಕ್ಕೆ ಯಾವುದೇ ಕ್ಷೇತ್ರಗಳನ್ನು, ದೈವ ಕ್ಷೇತ್ರಗಳನ್ನು ದರ್ಶನವನ್ನು ಮಾಡ್ತಕ್ಕಂಥದ್ದು, ತೀರ್ಥಸ್ಥಾನವನ್ನು ಮಾಡ್ತಕ್ಕಂಥದ್ದು, ಹೋಮ ಹವನಾದಿಗಳನ್ನು ಮಾಡ್ತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥದ್ದು, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಸಿದ್ಧಿ ಶಕ್ತಿಗಳನ್ನು ಪಡೆತಕ್ಕಂಥದ್ದು, ಇಂತಹ ಎಲ್ಲ ಕಾರ್ಯಗಳಿಂದಲೂ ಕೂಡ ಆ ದೇಹದಲ್ಲಿ ಏಕಪ್ರಕಾರ ರೀತಿಯಲ್ಲೇ ಅದು ಪರಿವರ್ತನೆ, ಬದಲಾವಣೆ ಎಂಬತಕ್ಕಂಥದ್ದಾಗತ್ತೆ. ಕಾರಣ ನೋಡಿ, ಈ ಲೋಕದಾದ್ಯಂತ ಇರ್ತಕ್ಕಂಥ 800 ಕೋಟಿಗೂ ಮಿಗಿಲಾಗಿ ಇರ್ತಕ್ಕಂಥ ಮನುಷ್ಯ ವರ್ಗ ಏನಿದೆ, ಈ ಮನುಷ್ಯ ವರ್ಗದಲ್ಲಿ ಭಾವವನ್ನು ನೀವು ನೋಡಿದ್ರೆ, ಭಾಷೆ ಗೊತ್ತಾಗೋದಿಲ್ಲ ಅಂತ ಇಟ್ಕೊಳ್ಳಿ, ಸಾಕಷ್ಟು ಭಾಷೆ ಇದ್ದಾವೆ, ಆದರೆ ಭಾವ ನೋಡಿ, ಯಾರಿಗಾದ್ರೂ ದುಃಖ ಬರುತ್ತೆ ಅಂತಂದರೆ ಆ ಜೀವ ಒಂದೇ ರೀತಿಯಾಗಿ ದುಃಖ ಪಡೋದು, ಆ ಜೀವಕ್ಕೆ ಭಯ ಆಗಿದೆ ಅಂದರೆ ಅದು ಒಂದೇ ರೀತಿಯಾಗಿ ಇರುತ್ತೆ, ಆ ಜೀವಕ್ಕೆ ಸಂತೋಷ ಆಗಿದೆ ಅಂದರೆ ಒಂದೇ ರೀತಿ ಇರುತ್ತೆ. ಭಾಷೆನೂ ಗೊತ್ತಿಲ್ಲ, ಜಾಗನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಮನುಷ್ಯ, ಆ ಮನುಷ್ಯನೊಳಗಿರ್ತಕ್ಕಂಥ ಜೀವ ಏನಿದೆ, ಜೀವದ ಪ್ರಕೃತಿ ಎಲ್ಲವೂ ಕೂಡ ಒಂದೇ ಆಗಿರುತ್ತೆ. ಅದರಲ್ಲಿ ನಗು, ಕೋಪ, ದುಃಖ ಅಥವಾ ಸಂತೋಷ ಇತ್ಯಾದಿ ಅಂಶಗಳನ್ನು, ಹಲವು ರೀತಿಯಾದಂಥ ಅಂಶಗಳನ್ನು ಕೂಡ ನಾವು ಉತ್ಸಾಹ ಇತ್ಯಾದಿಗಳನ್ನು ನಾವು ಭಾಷೆಗಳಿಲ್ಲದಿದ್ದರೂ ಕೂಡ ನಾವು ತಿಳಿತೇವೆ. ಇದು ಜೀವದ ಲಕ್ಷಣ. ಎಲ್ಲ ಮನುಷ್ಯ ಜಾತಿ ಎಂಬತಕ್ಕಂಥದ್ದೇನಿದೆ, ಆ ಮನುಷ್ಯ ಜಾತಿಯಲ್ಲಿ ಇರ್ತಕ್ಕಂತಹ ಜೀವ ಏಕಲಕ್ಷಣವನ್ನು ಹೊಂದಿದೆ. ಹಾಗಾಗಿ ಯಾರು ಯಾವುದೇ ಭಕ್ತಿ ಆಚರಣೆ, ಸಕಾರಾತ್ಮಕ ಆಚರಣೆಯನ್ನು ಮಾಡಿದ್ರೂ ಕೂಡ ಆ ಜೀವ ಪುರುಷ ಸ್ತ್ರೀ ನಪುಂಸಕತ್ವದಿಂದ ಆ ಸಮಯಕ್ಕೆ, ಆ ಸ್ಥಿತಿಗೆ ಅನುಗುಣವಾಗಿ ಬದಲಾಗ್ತಾ ಹೋಗುತ್ತೆ. ನಂತರದಲ್ಲಿ ಈ ಲೋಕದಿಂದ ಬೇರೆ ಲೋಕಗಳಿಗೆ ಹೋಗಲು ಒಂದು ಏನು ಹೇಳ್ತಾರೆ, ಅಡ್ವಾನ್ಸ್ ಟೆಕ್ನಾಲಜಿ ಹೇಗೆ ಬರ್ತಾವೋ ಹಾಗೆ ತನ್ನನ್ನು ತಾನು ಅಡ್ವಾನ್ಸ್ ಮಾಡ್ಕೊಳ್ಳುತ್ತೆ, ಅನ್ಯ ಲೋಕಗಳಿಗೆ ಪ್ರಮೋಟ್ ಮಾಡ್ಕೊಳ್ಳುತ್ತೆ, ಪ್ರಮೋಷನ್ ಪಡ್ಕೊಳ್ಳುತ್ತೆ, ಅನ್ಯ ಲೋಕಗಳಿಗೆ ಹೋಗಲಿಕ್ಕೆ ಅದು ತಯಾರಾಗುತ್ತೆ. ಈ ರೀತಿಯಾಗಿ ಆಯಾ ದೇಹದಲ್ಲಿ ಜೀವಗಳ ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ. ಸಂಪೂರ್ಣ ಖಾಲಿ ಅಂತ ನೀವು ತಗೋಬೇಕು. ಆದರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ವಿಷಯಗಳಿರ್ತವೆ. ಆ ವಿಷಯಗಳು ಈ ಭೂಲೋಕದಲ್ಲಿ ಏನು ಕೆಲಸ ಮಾಡಲಿಕ್ಕಾಗೋದಿಲ್ಲ, ಭೂಲೋಕದಲ್ಲೇನು ಅನುಕೂಲ ಆಗೋದಿಲ್ಲ, ಬದಲಿಗೆ ಸೂಕ್ಷ್ಮ ಲೋಕದಲ್ಲಿ ಅನುಕೂಲ. ಈ ರೀತಿಯಾಗಿ ಆ ಮನುಷ್ಯ ದೇಹದಲ್ಲಿನ ಜೀವ ಮತ್ತು ಸೂಕ್ಷ್ಮ ಶರೀರದಲ್ಲಿ ಪ್ರಗತಿ ಆಗುತ್ತೆ, ಪರಿವರ್ತನೆ ಆಗುತ್ತೆ ಆಧ್ಯಾತ್ಮಿಕ ಕಾರಣಗಳಿಂದ ಎಂಬತಕ್ಕಂಥದ್ದನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.